ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಇದೊಂದು Force Toofan ಒಂದು ವೆಹಿಕಲ್ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಸರ್, 2010ರ ಮಾಡಲ್ ಸರ್.
2010 ಮಾಡಲ ಇದು?
ಹೌದು ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಐದನೇ ಓನರ್ ಏನು ಸರ್.
ಐದು ಓನರ್ ಆಗಿದ್ದಾರಾ?
ಹೌದು ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, 28 ದಿವಸ ಏನೋ ಇದೆ ಸರ್ ಇನ್ಸೂರೆನ್ಸ್.
28 ದಿನ ಇದೆಯಾ?
ಹೌದು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಐದು ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಹಾಂ, ರನ್ನಿಂಗ್ ಇದೆ ಸರ್, ಗಾಡಿ ಚಾರ್ಜ್ ಇದೆ, ರನ್ನಿಂಗ್ ಇದೆ.
ಓಕೆ ಓಕೆ, ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಹಾಂ, ಲೋನ್ 2 ಲಕ್ಷ ರೂಪಾಯಿ ಇದೆ ಸರ್.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ರನ್ನಿಂಗ್ ಸರ ಲಕ್ಷಕ್ಕೆ ಕಿಲೋ ಇದು ಆಕೈತೆ ಸರ್ ಅದು.
ಎಷ್ಟು? 1 ಲಕ್ಷ ಜೀರೋ ಆಗ್ತದಾ?
ಹೌದು, ಈಗ 22 ಚಿಲ್ಲರೆ ಆಗೈತೆ ಮೇಲೆ.
22 ಆಗಿದೆಯಾ?
ಹೌದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜನ್ ಫುಲ್ ಕಂಡೀಷನ್ ಓಕೆ ಕೊಡ್ತೀನಿ ರೀ ನಾ ಇಂಜನ್.
ಟೈರ್ಗಳನ್ನು?
ಟೈರ್ಗಳು ನಾಲ್ಕು ರಿಮೌಂಡ್ ಇದಾವೆ.
ನಾಲ್ಕು ರಿಮೌಂಡ್ ಆಯ್ತಾ?
ಹೌದು.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಬಿಜಾಪುರ ಸರ್.
ಬಿಜಾಪುರ?
ಹೌದು ಸರ್.
ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಇದು ಲೋಕಲ್ ಇದೆ ಸರ್, ಬಿಜಾಪುರ.
ಬಿಜಾಪುರ ಲೋಕಲ್.
ಹೌದು.
ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದ್ದೀರಾ ಗಾಡಿಗೆ?
ಹಾಂ, ಉಪ್ಪರ್ ಇದೆ ಸರ್. ಎಲ್ಲ ಸೌಂಡ್ ಸಿಸ್ಟಮ್ ಎಲ್ಲ ಇದೆ.
ಹೌದಾ?
ಹೌದು ಸರ್.
ಟೈರ್ಗಳು?
ಟೈರ್ಗಳು ನಾಲ್ಕು ರಿಮೌಂಡ್ ಇದೆ ಸರ್. 60-60% ಇದೆ ಸರ್.
ವೆಹಿಕಲ್ ಏನು ಇಂಜಿನ್ ಎಲ್ಲ ಚೆನ್ನಾಗಿದೆ ತಾನೆ?
ಎಲ್ಲ ಇಂಜನ್ ಓಕೆ ಕೊಡ್ತೀನಿ ಸರ್, ಇಂಜನ್ ಬದಲೇ ನಾ ಗ್ಯಾರಂಟಿ ಕೊಡ್ತೀನಿ ಸರ್ ಇಂಜನ್.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಸರ್, ರೇಟ 5.5 ಹೇಳೀನಿ ಸರ್ ನಾನು. ಸರ್, ಫೈನಲ್ ಪ್ರೈಸ್ ಬಂದರೆ ಸರ್ ಒಂದು 10,000 ಕಡಿಮೆ ಮಾಡ್ತೀನಿ ಸರ್.
5.5, 5.40 ಕೊಡ್ತೀರಾ?
ಹಾಂ ಸರ್.
ಫೈನಲ್ 5.40?
ಹಾಂ, ಫೈನಲ್ 5.40 ಸರ್.
ಓಕೆ ಓಕೆ, ಆಯಿತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಹಾಂ, ಕೊಡ್ತೀನಿ ಸರ್.